Hi friends, welcome to Imas world. ನಾವಿವತ್ತು ಮಾಡ್ತಾ ಇರೋದು ಶಾವಿಗೆ ಬಾತು, ಶಾವಿಗೆ ಉಪ್ಪಿಟ್ಟು. ಅದಕ್ಕೆ ನಾನಿಲ್ಲಿ ಅಕ್ಕಿ ಶಾವಿಗೆ ತೊಗೊಂಡಿದ್ದೀನಿ ಮೂರು ಜನಕ್ಕಾಗುವಷ್ಟು. ಆಮೇಲೆ ಇದು ಹಸಿ ತೆಂಗಿನಕಾಯಿ ತುರಿ, ಒಂದು ಅರ್ಧ ಬಟ್ಲು ಬಟಾಣಿ, ಒಂದು ಕ್ಯಾರೆಟ್ ಸಣ್ಣದಾಗಿ ಹೆಚ್ಚಿರೋದು, ಆರಿಂದ ಎಂಟು ಬೀನ್ಸು, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ನಿಂಬೆಹಣ್ಣು, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಇಂಚು ಶುಂಠಿ ಸಣ್ಣದಾಗಿ ತುರಿದಿರುವಂಥದ್ದು. ಈಗ ಒಗ್ಗರಣೆಗೆ ಸ್ವಲ್ಪ ಇಂಗು ತೊಗೊಂಡಿದ್ದೀನಿ. ಆಮೇಲೆ ಅರಿಶಿನ ಪುಡಿ, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಮತ್ತು ಗೋಡಂಬಿ, ಸ್ವಲ್ಪ ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾವು ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಶಾವಿಗೆ ಕುದಿಯೋಕ್ಕೆ ಅಂತೇಳಿ ಒಂದು ನಾಲ್ಕು ಗ್ಲಾಸ್ ನೀರು ಹಾಕಿ ಕುದಿಯಲಿಟ್ಟಿದ್ದೀನಿ. ಅದಕ್ಕೇ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೇ ಸ್ವಲ್ಪ ಎಣ್ಣೆನೂ ಹಾಕ್ತಾಯಿದ್ದೀನಿ ನೋಡಿ. ಯಾಕಂದರೆ ಶಾವಿಗೆ ಒಂದಕ್ಕೊಂದು ಅಂಟ್ಕೋಬಾರ್ದು ಅಂತ ಹೇಳಿ ನಾವು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀವಿ. ಈಗ ಚೆನ್ನಾಗಿ ಈ ಥರ ನೀರು ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ತೆಗೆದುಕೊಂಡಂಥ ಅಕ್ಕಿ ಶಾವಿಗೆನ ಅದಕ್ಕೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ಅದು ಸ್ವಲ್ಪ ನೀರು ಶಾವಿಗೆಗಿಂತ ಮೇಲೆ ಇರಬೇಕು, ಶಾವಿಗೆ ಮುಳುಗಿರ್ಬೇಕು ನೀರಲ್ಲಿ. ಅಷ್ಟು ಕ್ವಾಂಟಿಟಿನ ನಾವು ಕನ್ಸಿಡರ್ ಮಾಡಬೇಕು. ಈಗ ನೋಡಿ, ಅದನ್ನು ನೀಟಾಗಿ ಬೆಂದಿದೆ ಇಲ್ಲ ಅಂತ ನೋಡಬೇಕಂತ ನೋಡೋಣ. ಕೈಯಲ್ಲಿ ಈ ಥರ ಅದನ್ನು ನೋಡಿದರೆ ಅದು ಸಾಫ್ಟಾಗಿರಬೇಕು, ಫುಲ್ಲು ಮುದ್ದೆ ಮುದ್ದೆನೂ ಆಗಬಾರ್ದು. ಈ ಹಂತದಲ್ಲಿ ನಾವು ಇದನ್ನು ಬಸ್ಕೊಂಬಿಡಬೇಕು. ನೋಡಿ ಎಷ್ಟು ಬಿಸಿ ಇದೆ. ಈಗ ಅದು ಸ್ವಲ್ಪ ತಣ್ಣಗಾಗಲಿ ಅಂಥೇಳಿ ಮೇಲೆ ಸ್ವಲ್ಪ ತಂಪಾದ ನೀರನ್ನು ಹಾಕ್ತಾಯಿದ್ದೀನಿ. ಈಗ ಅದನ್ನು ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಕಡಾಯಿ ಇಟ್ಟು ಅದಕ್ಕೆ ಒಂದು ಮೂರಿಂದ ನಾಲ್ಕು ಟೇ ಸ್ಪೂ ಟೇಬಲ್ ಸ್ಪೂನ್ ಎಣ್ಣೆನ ಹಾಕಬೇಕು. ನಾ ಯಾವಾಗಲೂ ಗಾಣದ ಎಣ್ಣೆನೇ ಯೂಸ್ ಮಾಡೋದು. ಇದು ಗಾಣದ ಶೇಂಗಾ ಎಣ್ಣೆ. ಈಗ ಅದಕ್ಕೆ ಶೇಂಗಾ ನಾ ತೊಗೊಂಡಿದ್ನಲ್ಲ ಎರಡು ಟೇಬಲ್ ಸ್ಪೂನು, ಅದನ್ನು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಅದನ್ನು ಸ್ವಲ್ಪ ಹುರ್ಕೊಂಡು ಅದಕ್ಕೇ ನಾವು ತೆಗೆದುಕೊಂಡಂಥ ಗೋಡಂಬಿನೂ ಹಾಕೋಣ. ಗೋಡಂಬಿ ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಶೇಂಗಾ ಒಂದೇ ಸಾಕು. ಇದನ್ನು ನಾವೀಗ ಒಂದು ಪ್ಲೇಟಲ್ಲಿ ತೆಗೆದಿಡೋಣ. ಇದನ್ನು ನಾವು ಶಾವಿಗೆ ಬಾತ್ ಮೇಲೆ ಉದುರ್ಸೋಕೆ ಹಾಕೋಣ.
ಇದೇ ಬಾಣಲೆಗೆ ನಾವೀಗ ತೆಗೆದುಕೊಂಡಂಥ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇಷ್ಟು ಹಾಕೋಣ. ಇದನ್ನು ನೀಟಾಗಿ ಫ್ರೈ ಮಾಡೋಣ. ನೋಡಿ, ವೀಕ್ಲಿ ಒಂದೊಂದು ಮಕ್ಕಳಿಗೆ ಅಂಥೇಳಿ ನೀವು ಲಂಚ್ ಬಾಕ್ಸ್ ಕಟ್ಟಬೇಕಾಗಿರುತ್ತೆ, ಬೆಳಗ್ಗೆ ತಿಂಡಿ ಮಾಡಬೇಕಾಗಿರುತ್ತೆ. ಅವಾಗ ಪ್ರತಿದಿನ ಅದೇ ಉಪ್ಪಿಟ್ಟು ಅದು ಮಾಡೋ ಬದಲು ಬೇರೆ ಬೇರೆ ಮಾಡೋಣ. ಈಗ ಅದಕ್ಕೇ ಸ್ವಲ್ಪ ಮೆಣಸಿನ್ಕಾಯಿ, ಕರಿಬೇವು ಹಾಕೋಣ. ಈಗ ನೆಕ್ಸ್ಟ್ ಒಂದೊಂದಾಗಿ ಆ್ಯಡ್ ಮಾಡ್ಕೋತಾ ಹೋಗೋಣ. ಈಗ ಈರುಳ್ಳಿ ಹಾಕಿದ್ದೀನಿ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಮಕ್ಕಳಿಗೆ ದಿನಾಲೂ ಒಂದೊಂದು ಬೇರೆ ಬೇರೆ ರೆಸಿಪಿ ಮಾಡಿ ಕಟ್ಟಿದರೆ ಚೆನ್ನಾಗಿ ತಿಂತವೆ. ಈಗ ನಾವು ಇದನ್ನು ಸಣ್ಣದಾಗಿ ತುರಿದಿದ್ವಲ್ಲ ಆ ಶುಂಠಿ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಬಿಡಿ. ಈಗ ಅದಕ್ಕೇ ಬಟಾಣಿ ಹಾಕ್ತಾಯಿದ್ದೀನಿ. ಬಟಾಣಿಯಲ್ಲಿ ಫೋಲಿಕ್ ಆಸಿಡ್ ಫುಲ್ ಚೆನ್ನಾಗಿರುತ್ತೆ, ಕ್ಯಾರೆಟಲ್ಲಿ ಕೆರಟಿನ್ ಇರುತ್ತೆ, ಬೀಟಾ ಕೆರಟಿನ್ ಅಂತ ಹೇಳಿ ಮಕ್ಕಳ ಕಣ್ಣಿಗೆ ಭಾಳ ಒಳ್ಳೆಯದು. ಇನ್ನು ಮಕ್ಕಳಿಗೆ ಕಾನ್ಸ್ಟಿಪೇಷನ್ನು ಏನಾಗಂಗಿಲ್ಲ. ಅದಕ್ಕಾಗಿ ನೀವು ಫ್ರೆಂಚ್ ಬೀನ್ಸ್ ಹಾಕಬೇಕು. ಇದು ಬೀನ್ಸಲ್ಲಿ ಫೈಬರ್ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಏನಿಲ್ಲ ಅಂದ್ರೂ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ನಾವು ದಿನಕ್ಕೆ ಐದು ತರಕಾರಿ ತಿನ್ನಬೇಕು ಅಂತ ಹೇಳ್ತಾರೆ ಮಿನಿಮಮ್ ಆಗಿ. ಇದು ಒಂದೇನಾದರೂ ಈ ಥರ ಶಾವಿಗೆ ಬಾತು, ರೈಸ್ ಬಾತು ಈ ಥರದ ಐಟಮ್ ಮಾಡ್ಕೊಂಡ್ರೆ ಅದರಲ್ಲೇ ಒಂದು ಐದು ಥರದ ತರಕಾರಿ ಹಾಕ್ಬಿಟ್ಟಿರ್ತೀವಿ. ನೋಡಿ, ಈ ಥರ ಆದಮೇಲೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ. ಎಷ್ಟು ಕಲರ್ಫುಲ್ ಇರುತ್ತೆ ತರಕಾರಿ, ಅಷ್ಟು ಚೆನ್ನಾಗಿರುತ್ತೆ ನಮ್ಮದು ಆರೋಗ್ಯ. ಈಗ ಅದಕ್ಕೇ ಸ್ವಲ್ಪ ಉಪ್ಪು ಹಾಕೋಣ. ಅದಕ್ಕೇ ಸ್ವಲ್ಪ ಅರ್ಶಿನ ಪುಡಿನೂ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಸ್ವಲ್ಪ ಬೇಯಲಿ. ಈಗ ಅದಕ್ಕೇ ನಾವು ಶಾವಿಗೆನೂ ಹಾಕೋಣ. ನೋಡಿ, ಶಾವಿಗೆ ಒಂದಕ್ಕೊಂದು ಅಂಟ್ಕೋಬ ಅಂಟಿಲ್ಲ, ಇದಕ್ಕಂದರೆ ನಾವು ಎಣ್ಣೆ ಎಲ್ಲ ಹಾಕಿದ್ವಲ್ಲ. ಸ್ವಲ್ಪ ನಿಧಾನವಾಗಿ ಅದನ್ನು ತಿರುಗಿಸ್ಬೇಕು. ಸ್ವಲ್ಪ ಸ್ವಲ್ಪ, ಇದಕ್ಕಂದರೆ ಅದು ಬೆಂದಿರುತ್ತಲ್ವ, ಅದು ಕಟ್ಟಾಗೋ ಚಾನ್ಸ್ ಇರುತ್ತೆ, ಎಲ್ಲ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಫುಲ್ ಜೋರಾಗಿ ತಿರುಗಿಸಿದ್ರೆ. ನೋಡಿ, ಈ ಥರ ನಿಧಾನಕ್ಕೆ ತಿರುಗಿಸಿ. ಈಗ ಅದ್ರ ಮೇಲೇ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಮತ್ತು ತುರಿದಿರುವಂಥ ಕೊಕೊನಟ್ಟು, ಆಮೇಲೆ ಅದಕ್ಕೇ ಫ್ರೈ ಮಾಡಿದ್ವಲ್ಲ ಗೋಡಂಬಿ ಮತ್ತು ಶೇಂಗಾ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಹಸಿ ಕೊಬ್ಬರಿ ಅವೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಕಲರ್ಫುಲ್ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಕಾಣ್ತಿದೆ. ಈ ಥರ ಕಣ್ಣಿಗೆ ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ, ಹೊಟ್ಟೆಗೂ ಅಷ್ಟೇ ಚೆನ್ನಾಗಿದು.
ನಮ್ಮ ಆರೋಗ್ಯನೂ ವೃದ್ಧಿಸುತ್ತೆ. ಸ್ವಲ್ಪ ನಮಗೆ ಟೈಮ್ ಕೈ ಹಿಡಿಬೋದು, ಎಲ್ಲ ಕಟ್ ಮಾಡ್ಕೋಬೇಕು, ಹಾಕಬೇಕು, ಎಲ್ಲನೂ ತರಕಾರಿ ತರಬೇಕು ಈ ಥರದ್ದು. ಬಟ್ ಮನೆಯವರ ಆರೋಗ್ಯಕ್ಕೋಸ್ಕರ ಇಷ್ಟೆಲ್ಲ ಮಾಡಬೇಕು. ಒಳ್ಳೆಯದು ತಿನ್ನಿಸಿದರೆ ಮಕ್ಕಳು ಚೆನ್ನಾಗಿ ಬೆಳೀತಾರೆ, ಆರೋಗ್ಯ ಚೆನ್ನಾಗಿರುತ್ತೆ, ನಾವು ಕೂಡ ಚೆನ್ನಾಗಿರ್ತೀವಿ. ಇದಕ್ಕೆ ಈಗ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ನಲ್ಲ, ಆ ನಿಂಬೆಹಣ್ಣು ಹಿಂಡೋಣ. ನಾನು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕು, ಎಷ್ಟು ಹುಳಿ ತಿಂತೀರೋ ಅದರ ಮೇಲೆ ಡಿಪೆಂಡ್, ಅಷ್ಟು ಹಾಕ್ಕೊಳ್ಳಿ. ಈಗ ನಿಧಾನವಾಗಿ ಕಲಸಿ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಶಾವಿಗೆ ಬಾತು. ಈ ಥರದ ರುಚಿ ರುಚಿಯಾದಂಥ ಅಡುಗೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you friends. ನನ್ನ ಪ್ರೋತ್ಸಾಹ ಮಾಡಿ ನೀವೆಲ್ಲ ನೋಡಿದ್ದಕ್ಕೆ ನನ್ನ ಕಡೆಯಿಂದ ಧನ್ಯವಾದಗಳು.